ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಸಂಜಯ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ನಮ್ಗೆ ಏನೆಲ್ಲ ಬೆನಿಫಿಟ್ಸ್ನ ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ. ಅದರಲ್ಲಿ ಮೊದಲನೇ ಬೆನಿಫಿಟ್ ಎಕ್ಸ್ಟ್ರಾ ಇನ್ಕಮ್ ಅಥವಾ ಸೆಕೆಂಡ್ ಇನ್ಕಮ್ ಸೋರ್ಸ್ ಅಂತ ಕರಿತೀವಿ. ನಾವು ಯಾವ ಪ್ರೊಫೆಷನಲ್ಲಿ ಕೆಲಸ ಮಾಡ್ತಿರ್ತೀವಿ, ಆ ಪ್ರೊಫೆಷನಲ್ಲಿ ಕೆಲಸ ಮಾಡ್ಕೊಳ್ತಾ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಇದೆ. ಸೊ ಅದರಿಂದ ನಮಗೆ ಒಂದು ಅಡಿಷ್ನಲ್ ಸೋರ್ಸ್ ಆಫ್ ಇನ್ಕಮ್ನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಇದು ಮೊದಲನೇ ಬೆನಿಫಿಟ್. ಇನ್ನು ಎರಡನೇ ಬೆನಿಫಿಟ್ ಫೈನಾನ್ಷಿಯಲ್ ಫ್ರೀಡಮ್. ಅಂದರೆ ನಾವು ಝೀರೋದಿಂದ ಶುರು ಮಾಡಿ ಶ್ರೀಮಂತರಾಗೋದಕ್ಕೆ ಸಾಧ್ಯತೆ ಇದೆ, ಆರ್ಥಿಕ ಸ್ವತಂತ್ರನ ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ, ಒಬ್ಬ ಕಡು ಬಡವ ಶ್ರೀಮಂತ ಜೀವನವನ್ನು ಪಡೆಯೋದಕ್ಕೆ ಸಾಧ್ಯತೆ ಇದೆ ಅಂತ ಅಂದರೆ ಅದು ಒಂದೇ ಒಂದು ವೇದಿಕೆಯಲ್ಲಿ ಮಾತ್ರ ಸಾಧ್ಯ, ಅದು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಅಂತ ಹೇಳ್ಬೋದು. ಇನ್ನು ಮೂರನೇ ಬೆನಿಫಿಟ್, ನಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಒಂದು ಸೆಕ್ಯೂರಿಟಿ ಕೊಡುವಂಥ ಒಂದು ಬಿಸ್ನೆಸ್ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಅಂತ ಹೇಳ್ಬೋದು. ಸೊ ಇಲ್ಲಿ ನಾವು ಡೆತ್ ಆದರೂ ಕೂಡ ನಮ್ಮ ಒಂದು ಸಕ್ಸಸ್ಫುಲ್ ಟೀಮ್ ಅಂತ ಏನು ನಾವು ಕಟ್ಟಿರ್ತೀವಿ, ಆ ಟೀಮಲ್ಲಿ ವರ್ಕ್ ಆಗ್ತಿರೋದ್ರಿಂದ ಸೊ ಆ ಟೀಮಿಂದ ಬರುವಂಥ ಒಂದು ಪ್ಯಾಸಿವ್ ಇನ್ಕಮ್ ಅನ್ನೋದೇನಿದೆ ಅದು ಫ್ಯಾಮಿಲಿಗೆ ಕೌಂಟ್ ಆಗುತ್ತೆ. ಸೊ ಫ್ಯಾಮಿಲಿ ಮೆಂಬರ್ಸಿಗೆ ನಾಮಿನಿ ಆಗಿ ಆ ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ. ಸೊ ಜನ್ರೇಷನ್ ಟು ಜನ್ರೇಷನ್ ನಮಗೆ ಪ್ಯಾಸಿವ್ ಇನ್ಕಮ್ ಬರ್ತಾ ಇರುತ್ತೆ. ನಾವು ಇಲ್ಲ ಅಂತಂದ್ರೂ ಕೂಡ ಫ್ಯಾಮಿಲಿಗೆ ಒಂದು ಸೆಕ್ಯೂರಿಟಿ ನಾವು ಕೊಡ್ಬೋದು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಿಂದ. ಇನ್ನು ನಾಲ್ಕನೇ ಬೆನಿಫಿಟ್, ನಮ್ಮ ಬಿಸ್ನೆಸ್ಸಿಗೆ ನಾವೇ ಬಾಸ್ ಆಗಿರ್ತೀವಿ, ಇಲ್ಲಿ ಟಾರ್ಗೆಟ್ ಇರಲ್ಲ, ಪ್ರೆಷರ್ ಇರಲ್ಲ. ಐದನೇ ಬೆನಿಫಿಟ್, ನಮ್ಮ ಕನಸಿನ ಮನೆಯನ್ನು ನಾವು ಕಟ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ, ಯಾಕೆಂದರೆ ಅಂಥ ಒಂದು ಇನ್ಕಮ್ ಈ ಇಂಡಸ್ಟ್ರಿಯಿಂದ ಬರ್ತಾ ಇರುತ್ತೆ. ಇನ್ನು ಆರನೇ ಬೆನಿಫಿಟ್, ಸೊ ಲಕ್ಸುರಿ ಫಾರಿನ್ ಟ್ರಿಪ್ನ ನೀವು ಎಂಜಾಯ್ ಮಾಡ್ಬೋದು. ಸೊ ದೇಶ ವಿದೇಶಗಳನ್ನ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿರುವಂಥ ಸಂದರ್ಭದಲ್ಲಿ ನಿಮ್ಮ ಸಂಸ್ಥೆಯಿಂದ ದೇಶ ವಿದೇಶಗಳನ್ನ ವಿಸಿಟ್ ಮಾಡ್ಬೋದು, ಫಾರಿನ್ ಟ್ರಿಪ್ಗಳು ನಿಮಗೆ ಅವಕಾಶಗಳಿರುತ್ತೆ. ಇನ್ನು ಏಳನೇ ಬೆನಿಫಿಟ್, ಸೊ ಒಂದು ವೇದಿಕೆ ಸಿಗುತ್ತೆ, ಆ ವೇದಿಕೆಯಲ್ಲಿ ಸಾವಿರಾರು ಜನ ಇರ್ತಾರೆ, ಆ ಸಾವಿರಾರು ಜನದ ಮುಂದೆ ಮಾತಾಡೋದಕ್ಕೆ ಅವಕಾಶ ಸಿಗುತ್ತೆ. ಇನ್ನು ಎಂಟನೇ ಬೆನಿಫಿಟ್, ಲಕ್ಸುರಿ ಕಾರ್ಗಳನ್ನ ಕಲೆಕ್ಷನ್ ಮಾಡೋದಕ್ಕೆ ಸಾಧ್ಯತೆ ಇದೆ. ಸೊ ಹೊರಗಡೆ ಜಗತ್ತಿನಲ್ಲಿ ಒಂದು ಕಾರ್ ತಗೊಳ್ಳೋದೇ ಕಷ್ಟ ಇರುವಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಕಾರ್ ತಗೊಳ್ಳುವಂಥದ್ದು ಒಂದು ಬೇಸಿಕ್ ಅಚೀವ್ಮೆಂಟ್ ಅಂತ ಹೇಳ್ಬೋದು. ಸೊ ಆಗಿರೋದ್ರಿಂದ ಮಿನಿಮಮ್ ಎರಡು ಮೂರು ಕಾರ್ಗಳು ಸುಮಾರು ವರ್ಷಗಳು ಡೈರೆಕ್ಟ್ ಸೆಲ್ಲಿಂಗಲ್ಲಿ ಇದ್ದೀರಾ ಅಂತ ಅಂದರೆ ಸೊ ಅದು ಹಂಡ್ರೆಡ್ ಪರ್ಸೆಂಟ್ ಈಸಿಯಾಗಿ ನೀವು ಸಾಧನೆ ಮಾಡ್ಬೋದು. ಇನ್ನು ಒಂಬತ್ತನೇದು, ಫೇಮಸ್ ಆಗಕ್ಕೆ ಸಾಧ್ಯತೆ ಇದೆ, ಸೆಲೆಬ್ರಿಟಿ ಆಗಕ್ಕೆ ಸಾಧ್ಯತೆ ಇದೆ. ಸೊ ನಿಮ್ಮ ಟೀಮಲ್ಲಿ ಟೀಮ್ ಸಂಖ್ಯೆ ಜಾಸ್ತಿ ಆದಾಗೆ ನಿಮ್ಮ ಬಗ್ಗೆ ಸೊ ಅತಿ ಹೆಚ್ಚು ಜನರಿಗೆ ಪರಿಚಯ ಆಗುತ್ತೆ, ನಿಮ್ಮನ್ನು ಎಲ್ಲರೂ ಕೂಡ ಮಾತಾಡೋದಕ್ಕೆ ಶುರು ಮಾಡ್ತಾರೆ ನಿಮ್ಮ ಬಗ್ಗೆ. ಸೊ ಫೇಮಸ್ ಆಗೋದಕ್ಕೆ ಸಾಧ್ಯತೆ ಇದೆ. ಇನ್ನು ಹತ್ತನೇದು ಸನ್ಮಾನ. ಸ್ನೇಹಿತರೆ, ಇಲ್ಲಿ ಸಿಗುವಂಥ ಸನ್ಮಾನ ನಿಮಗೆ ಯಾವ ಇಂಡಸ್ಟ್ರಿಯಲ್ಲೂ ಸಿಗಲ್ಲ. ಸೊ ಅಂಥ ಒಂದು ಸನ್ಮಾನ ಸಿಗುತ್ತೆ. ಕಾರಣ ಏನು ಅಂತಂದರೆ ಎಲ್ಲರೂ ಕೂಡ ಮನಸ್ಸಿಂದ ಇಲ್ಲಿ ನಿಮಗೆ ಸನ್ಮಾನ ಮಾಡ್ತಾರೆ. ಸೊ ಯಾಕೆಂದರೆ ಮುಂದೊಂದು ದಿನ ನಿಮಗೆ ಸನ್ಮಾನ ಮಾಡಿದ್ರೆ ಅವ್ರಿಗೂ ಕೂಡ ಆ ವೇದಿಕೆಯಲ್ಲಿ ಸನ್ಮಾನ ಸಿಗುತ್ತೆ ಅನ್ನೋ ಒಂದು ಮನಸ್ಸಿಂದ, ಪ್ರೀತಿಯಿಂದ, ಸೊ ಹಂಡ್ರೆಡ್ ಪರ್ಸೆಂಟ್ ಖುಷಿಯಿಂದ ನಿಮಗೆ ಸನ್ಮಾನ ಮಾಡ್ತಾರೆ. ಇನ್ನು ಹನ್ನೊಂದನೇದು, ನಿಮಗಿಷ್ಟ ಬಂದಂಥ ಜೀವನ ಶೈಲಿನ ನೀವು ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಡೈರೆಕ್ಟ್ ಸೆಲ್ಲಿಂಗಿಂದ. ಇನ್ನು ಹನ್ನೆರಡನೇ ಬೆನಿಫಿಟ್ ವ್ಯಕ್ತಿತ್ವ ವಿಕಸನ ಅಂತ ಕರಿತೀವಿ. ಸೊ ಈ ಒಂದು ಇಂಡಸ್ಟ್ರಿಯಲ್ಲಿ ನಾವು ಯಶಸ್ಸನ್ನು ಪಡಿಬೇಕು ಅಂತಂದರೆ ನಮ್ಮ ವ್ಯಕ್ತಿತ್ವದಲ್ಲಿ ಇಂಪ್ರೂವ್ಮೆಂಟ್ನ ನಾವು ಕಂಡ್ಕೊಂಡಾಗ ಮಾತ್ರ ಸೊ ನಮ್ಮನ್ನು ಜನರು ಫಾಲೋ ಮಾಡೋದಕ್ಕೆ ಸಾಧ್ಯ, ನಾವು ಹೇಳಿದ ಮಾತನ್ನ ಕೇಳೋದಕ್ಕೆ ಸಾಧ್ಯ. ಇನ್ನು ಹದಿಮೂರನೇ ಬೆನಿಫಿಟ್, ಈ ಒಂದು ಇಂಡಸ್ಟ್ರಿಯಿಂದ ಯಾರೆಲ್ಲ ಸಾಧಕರಾಗ್ತಾರೆ ಅವರೆಲ್ಲರೂ ಕೂಡ ಒಂದು ದೇಶಕ್ಕೆ ಆಸ್ತಿ ಆಗ್ತಾರೆ, ಸೊಸೈಟಿಗೆ ಒಂದು ಆಸ್ತಿ ಆಗ್ತಾರೆ. ಇನ್ನು ಹದಿನಾಲ್ಕನೇದು ಬೇಗ ರಿಟೈರ್ಮೆಂಟ್ ಆಗಕ್ಕೆ ಸಾಧ್ಯತೆ ಇದೆ. ಯಾಕೆಂದರೆ ಇಲ್ಲಿ ನಾವು ಒಂದು ಟೀಮ್ನ ಬಿಲ್ಡ್ ಮಾಡಿರ್ತೀವಿ, ಆ ಟೀಮ್ ತಮ್ಮ ಬೆನಿಫಿಟ್ಟಿಗೆ ತಮ್ಮ ಅಚೀವ್ಮೆಂಟಿಗೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ. ಅದು ಇಂಡೈರೆಕ್ಟ್ಲಿ ನಿಮ್ಗೆ ಪ್ಯಾಸಿವ್ ಆಗಿ ಕೌಂಟ್ ಆಗ್ತಿರುತ್ತೆ. ಸೊ ಪ್ಯಾಸಿವ್ ಇನ್ಕಮ್ ನೀವು ಗಳಿಸ್ತಿರುವಂಥ ಸಂದರ್ಭದಲ್ಲಿ ಸೊ ನೀವು ಕೆಲಸ ಮಾಡಲೇಬೇಕು ಅಂತಿಲ್ಲ, ಬೇಗ ನೀವು ಇಲ್ಲಿ ರಿಟೈರ್ಮೆಂಟ್ ತೊಗೊಳಕ್ಕೆ ಸಾಧ್ಯತೆ ಇದೆ. ಇನ್ನು ಹದಿನೈದೇ ಬೆನಿಫಿಟ್ ಹೆಲ್ಪಿಂಗ್ ಅದರ್ಸ್, ಬೇರೆಯವರಿಗೆ ಸಹಾಯ ಮಾಡೋದೇ ಇಲ್ಲಿ ಫೌಂಡೇಶನ್ ಪ್ರಿನ್ಸಿಪಲ್ ಅಂತ ಹೇಳ್ಬೋದು. ನೀವು ಇನ್ನೊಬ್ಬರನ್ನ ಬೆಳೆಸಿದ್ರೆ ಮಾತ್ರ ನೀವು ಇಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಇರೋದ್ರಿಂದ ಸೊ ಇಂಡಸ್ಟ್ರಿಯಲ್ಲಿ ಬೇರೆಯವರಿಗೆ ಸಹಾಯ ಮಾಡುವಂಥದ್ದು ಸೊ ಈಸಿಯಾಗಿ ಎಲ್ಲರೂ ಕೂಡ ಮಾಡ್ತಿರ್ತಾರೆ. ಇನ್ನು ಹದಿನಾರನೇ ಬೆನಿಫಿಟ್ ಹೊಸ ಹೊಸ ಜನರನ್ನ ಭೇಟಿ ಆಗುವಂಥದ್ದು. ಸೊ ಇಲ್ಲಿ ಹೊಸ ಜನರನ್ನ ಭೇಟಿ ಆಗುವಂಥದ್ದು ಮೇನ್ ವರ್ಕ್ ಇರೋದ್ರಿಂದ ಸೊ ನಾವು ಹೊಸ ಜನರಿಗೆ ಪರಿಚಯ ಆಗ್ತಿರ್ತೀವಿ, ಹೊಸ ಜನರು ನಮ್ಮ ಬಗ್ಗೆ ತಿಳ್ಕೊಳ್ತಾ ಇರ್ತಾರೆ, ಸೊ ಇಂಡೈರೆಕ್ಟ್ಲಿ ಫೇಮಸ್ ಆಗ್ತಿರ್ತೀವಿ. ಸೊ ಇದಾಗಿತ್ತು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಸಿಗುವಂಥ ಬೆನಿಫಿಟ್ಸ್ಗಳು. ಸೊ ರೀಸೆಂಟ್ ರಿಪೋರ್ಟ್ ಫಿಕ್ಕಿಯಿಂದ ಬರುವಂಥ ಒಂದು ರೀಸೆಂಟ್ ರಿಪೋರ್ಟ್ ಏನು ಹೇಳುತ್ತೆ ಅಂತಂದರೆ, ಫಿಕ್ಕಿ ಅಂತ ಅಂದರೆ Federation of Indian Chambers of Commerce and Industry. So FICCI report ಪ್ರಕಾರ ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಿಂದ ಅರವತ್ತು ನಾಲ್ಕು ಸಾವಿರದ ಐನೂರು ಕೋಟಿ ಟರ್ನ್ ಓವರ್ ಆಗುತ್ತೆ ಸ್ನೇಹಿತರೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಸೊ ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ಒಂದು ಕೋಟಿ ಎಂಬತ್ತು ಲಕ್ಷ ಜನರಿಗೆ ಒಂದು ಸ್ವ ಉದ್ಯೋಗವನ್ನು ಸೃಷ್ಟಿ ಮಾಡೋದಕ್ಕೆ ಹೋಗ್ತಾ ಇರುವಂಥ ಒಂದು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಅಂತ ಹೇಳಿದ್ದಾರೆ. ಆ ಒಂದು ಕೋಟಿಯ ಎಂಬತ್ತು ಲಕ್ಷ ಜನರಲ್ಲಿ ಅರವತ್ತು ಪರ್ಸೆಂಟ್ ಮಹಿಳೆಯರೇ ಆಗಿರ್ತಾರೆ ಅನ್ನೋದು ವಿಶೇಷ ವಿಶೇಷ ಸ್ನೇಹಿತರೆ. ಸೊ ಇದಾಗಿತ್ತು ಇವತ್ತಿನ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯ ಬಗ್ಗೆ ಮಾಹಿತಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಸೊ ಏನು ನಿಮ್ಗೆ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಸಬ್ಸ್ಕ್ರೈಬ್ ಆಗೋದನ್ನು ಈ ಚಾನಲ್ಗೆ ಮರಿಬೇಡಿ. Thank you.